ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಮಾತಾಡ್ತೀನಿ. ಯಾವಾಗೂ ನೀ ರಿಪ್ಲೇಸ್ಮೆಂಟು ಅದು ಇದು ಸರ್ಜರೀಸ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಇವತ್ತು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಮಾತಾಡ್ತೀನಿ. ಇದು ಯಾಕೆ ಎಲ್ಲರಿಗೂ ಇಂಪಾರ್ಟೆಂಟ್ ಅಂದರೆ, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ನಾವು ತಿಂಗಳಿಗೊಂದು 250-300 ರೂಪಾಯಿ ಖರ್ಚು ಮಾಡೋಕ್ಕೆ ಆಗುತ್ತಾ ಆಗಲ್ವಾ? ನೀವೇ ಹೇಳಿ. ನನ್ನ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನಿಗೂ ಅದು 250-300 ರೂಪಾಯಿ ಪ್ರತಿ ತಿಂಗಳು ಖರ್ಚು ಮಾಡ್ಬೋದು, ಏನು ನಮ್ಮ ಆರೋಗ್ಯಕ್ಕೋಸ್ಕರ. ಈ ಒಂದು 250-300 ರೂಪಾಯಿ ಕಟ್ಟಿ ಇನ್ಶೂರೆನ್ಸ್ ತಗೊಂಡು ತಿಂಗಳ ತಿಂಗಳ ಕಟ್ಟುವಂಥದ್ದು ನಮ್ಗೊಂದು 5 ಲಕ್ಷ ರೂಪಾಯಿ ಕವರೇಜ್ ಸಿಗುತ್ತೆ. ನಾವು ಆರೋಗ್ಯವಾಗಿದ್ದೀವಿ, ನಮಗೇನು ಕಾಯಿಲೆ ಇಲ್ಲ, ನಮಗೇನಕ್ಕೆ ಬೇಕು ಇನ್ಶೂರೆನ್ಸು ಅಂತ ನಾವು ಭಾಳ ಅದನ್ನು ಅಸಡ್ಡೆ ಮಾಡ್ತೀವಿ. ಆ ಥರ ಮಾಡಬಾರ್ದು. ಯಾವಾಗ ಏನು ಕಾಯಿಲೆ ಬರುತ್ತೆ, ಯಾವಾಗ ಏನು ಅನಾಹುತ ಆಗುತ್ತೆ ಅಂತ ಯಾರೂ ಊಹಿಸ್ಲಿಕ್ಕಾಗೋದಿಲ್ಲ, ಅದನ್ನು ಕನ್ಸು ಮನಸ್ಸಲ್ಲೂ ಎಣಿಸ್ಲಿಕ್ಕಾಗೋದಿಲ್ಲ. ಆಗೋದಾಗ ಫ್ರೆಂಡ್ಸ್ ಭಾಳ ಪಶ್ಚಾತ್ತಾಪ ಪಡ್ತೀವಿ. ಹಾಸ್ಪಿಟ್ಲಲ್ಲಿ ಕಾಸ್ಟ್ ಜಾಸ್ತಿ ಇರುತ್ತೆ, ಎಲ್ಲರೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆ ಫೆಸಿಲಿಟಿ ಸಿಕ್ಕೋದಿಲ್ಲ, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಕಾಸ್ಟ್ ಜಾಸ್ತಿ ಇದೆ ಅಂತ ನಾವು ಅವಾಗ ಅಂದ್ಕೊಳ್ಳೋ ಬದಲು ನಮ್ಮಲ್ಲಿ ನಾವು ಅದನ್ನೇನಾದರೂ ನಮ್ಗೆ ಅನಾಹುತವಾದರೆ ನಾವು ಅದನ್ನು ಫೇಸ್ ಮಾಡೋದಕ್ಕೆ ನಾವು ಸುಸಜ್ಜಿತವಾಗಿ ಇದ್ದೀರಾ ಇಲ್ಲ ಅನ್ನೋದು ನಾವು ಎಲ್ಲರೂ ಪ್ರತಿಯೊಬ್ಬ ಮನುಷ್ಯನ ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೆ ಒಂದು ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು ಒಂದು ನಮಗೊಂದು ಭಾಳ ಒಂದು ಸಪೋರ್ಟು, ಸ್ಟ್ರೆಂತು, ನಮಗೊಂಥರ ವಜ್ರಕವಚ ಇದ್ದಂಗೆ ಇರುತ್ತೆ. ಅದನ್ನು ನಾವೆಲ್ಲರೂ ತಗೊಳ್ಬೇಕಾಗತ್ತೆ. ಎಷ್ಟು ನಾನು ಇಂಥ ಕಂಪ್ನಿನ ತಗೊಳ್ಳಿ ಅಂತ ನಾವು ಯಾವ ಕಂಪ್ನಿ ಪರ ಮಾತಾಡೋದಿಲ್ಲ. ಯಾವುದಾದ್ರೂ ಕಂಪ್ನಿ ತಗೊಳ್ಳಿ. ಒಬ್ಬ ಮನುಷ್ಯನಿಗೆ ಅಟ್ಲೀಸ್ಟ್ ಒಂದು 4ರಿಂದ 5 ಲಕ್ಷ ರೂಪಾಯಿಗೆ ಒಂದು ಹೆಲ್ತ್ ಪಾಲಿಸಿ ಮಾಡಿಸ್ಕೊಳ್ಳಿ. ನಿಮಗೆ ವರ್ಷಕ್ಕೆ 4ರಿಂದ 5 ಲಕ್ಷ ಪಾಲಿಸಿಗೆ ಒಂದು 3,000 ರೂಪಾಯಿ ಖರ್ಚಾಗುತ್ತೆ. ಇವಾಗೆಲ್ಲ ಕಾಂಪಿಟೇಟಿವ್ ವರ್ಲ್ಡು, ಎಲ್ಲ ಕಂಪ್ನಿನೂ ಭಾಳ ಲೋ ಪ್ರೀಮಿಯಮಲ್ಲೇ ಕೊಡ್ತಾನೆ. ನೀವು ಯಾವುದಾದ್ರೂ ಒಂದು ತಗೊಳ್ಳಿ, ನಿಮ್ಮ ಹೋಲ್ ಫ್ಯಾಮಿಲಿಗೂ ಮಾಡಿಸ್ಕೊಳ್ಳಿ. ಹೋಲ್ ಫ್ಯಾಮಿಲಿಗೆ ಮಾಡಿಸ್ಕೊಳ್ಬೇಕಾದ್ರೆ ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ, but it's definitely worth it. ಮಾಡಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು, ಎಲ್ಲರೂ ಮಾಡಿಸ್ಕೊಳ್ಳಿ. ಅನಾಹುತ ಬಂದಾಗ ನಿಮ್ಮನ್ನು ನೀವೇ ಸಶಕ್ತರನ್ನಾಗಿ ಮಾಡ್ಕೊಳ್ಬೋದು.